Jammu ಕಾಶ್ಮೀರದಲ್ಲಿ ವಿಧಾನಸಭೆ ಎಲೆಕ್ಷನ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ.
ಹ್ಞೂ
ಒಂದ್ ಹಂತ ಚುನಾವಣೆ ನಡೆದಿದೆ. ಈ ಸರಿ ಏನಾದ್ರೂ ಬಿಜೆಪಿ ಗೆಲ್ಬೋದಾ ಅಲ್ಲಿ ಅಂತ?
ಫಿಫ್ಟಿ ಫಿಫ್ಟಿ ಇದೆ ಅಲ್ಲಿ. ಅಂದರೆ ಲೋಕಲ್ ಜನ ಅಲ್ಲಿ ಸ್ವಲ್ಪ ಲೋಕಲ್ ಪಾರ್ಟಿಗೇನೆ ಸಪೋರ್ಟ್ ಜಾಸ್ತಿ ಮಾಡ್ತಾರಲ್ವ, ಹಂಗಾಗಿ. ಆಮೇಲೆ ಮೋದಿ ಅವ್ರದ್ದು ಕೆಲಸ ಎಲ್ಲ ಇದೆ.
ಮೋದಿ ಅವ್ರು ನೋಡಿ ಏನಾದ್ರೂ ಜನ ಓಟ್ ಹಾಕ್ತಾರಾ ಅಂತ?
ಅದು ಮೋದಿ ನೋಡಿ ಅಲ್ಲಿ ಹಾಕಲ್ಲ, ಯಾಕಂದರೆ ಅಲ್ಲಿ ಕಾಶ್ಮೀರಿ ಜನ ಅಂದರೆ ಸ್ವಲ್ಪ ಲೋಕಲ್ ಲೋಕಲ್ ಪಾರ್ಟಿಗೇನೆ ಜಾಸ್ತಿ ಇದು ಮಾಡ್ತಾ ಇದ್ದಾರೆ. ಸೊ ಆದರೂ ಫಿಫ್ಟಿ ಫಿಫ್ಟಿ ಇದೆ.
ನಮ್ಮ ಮೋದಿ ಏನೇ ಒಂದು ಕೆಲಸ ಮಾಡಿದ್ರು ಅವರು ಆಲ್ ಓವರ್ ಇಂಡಿಯಾ ಅಲ್ಲ, ವರ್ಲ್ಡಲ್ಲೇ ಅವ್ರು ಫೇಮಸ್ ಆಗಿದ್ದಾರೆ. ಎಷ್ಟು ಕಂಟ್ರಿನಲ್ಲಿ ಅವರಿಗೆಲ್ಲ ಕರೆದು ಸನ್ಮಾನ ಮಾಡ್ತಾ ಇದ್ದಾರೆ. ದಿನಾ ನಾವು ನ್ಯೂಸಲ್ಲಿ ನೋಡ್ತೀವಿ, ಪೇಪರಲ್ಲಿ ಓದ್ತೀವಿ. ಅವರಂತ ವರ್ಕ್ ಮಾಡಿದವ್ರು ಯಾವುದೇ ನಮಗೆ ಪ್ರೈಮ್ ಮಿನಿಸ್ಟರ್ ಆಗಿ ಬರೋಕ್ಕೆ ಸಾಧ್ಯ ಇಲ್ಲ, ಇನ್ನು ಮುಂದಕ್ಕೂ ಬರಲ್ಲ, ಇನ್ನು ಅವರೇ ಇರಬೇಕು ಅಂತ ನಾವು ಹೇಳ್ತೀವಿ ಅವ್ರ ಲೈಫ್ ಫುಲ್ಲೂ. ಮತ್ತು ಯಾವುದೇ ಒಂದು ನಮ್ಮ ದುಡ್ಡು
ಹಾಗಾದ್ರೆ ಕಾಶ್ ಕಾಶ್ಮೀರ್ ಎಲೆಕ್ಷನ್ ವಿಧಾನಸಭೆ ನಡೀತಾ ಇದೆ, ಬಿಜೆಪಿ ನೋಡಿ, ಮೋದಿ ನೋಡಿ ಅಲ್ಲಿ ಜನ ಬಿಜೆಪಿ ಓಟ್ ಹಾಕ್ತೀರಿ ಅಂತೀರಾ?
ಕಾಶ್ಮೀರ್ ಎಲೆಕ್ಷನ್ ವಿಧಾನಸಭೆ ಮೋದಿ ನೋಡಿ ಬಿ ಜೆ ಪಿಗೆ ಓಟ್ ಡೆಫಿನೆಟಾಗಿ ಹಾಕ್ತಾರೆ, ಅವ್ರ ಪಾರ್ಟಿನೇ ಗೆಲ್ಲುತ್ತೆ.
ಓಕೆ
ಅವ್ರು ಮಾಡಿರೋ ವರ್ಕ್ ಆ ಥರ ಇದೆ, ವರ್ಲ್ಡ್ ವೈಡ್ ಫೇಮಸ್ ಆಗಿದ್ದರು ಅವರು.
ಬಿಜೆಪಿನ ವಿನ್ ಆಗೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ನಾನು ಟೆಂಪಲ್ ಸ್ವಾಮೀಜಿ, ವೈಷ್ಣೋದೇವಿ ಟೆಂಪಲ್ ಸ್ವಾಮೀಜಿ.
ಓಕೆ
ಯಾಕೆಂದ್ರೆ ಅಲ್ಲೆಲ್ಲ ಸೌಲಭ್ಯ ಅದೆಲ್ಲ ಮಾಡಿಕೊಟ್ಟಿದ್ದಾರೆ ಮೋದಿ ಅವರು, ಪ್ರತಿಯೊಂದು ಕಡೆನೂ ಮಾಡಿಕೊಟ್ಟಿದ್ದಾರೆ. ಅದರಿಂದ ಗ್ಯಾರಂಟಿ ವಿನ್ ಆಗ್ತದೆ.
ಯಾಕಂದರೆ ಇವತ್ತಿನ ಟ್ರೆಂಡು ಆ ಥರ ಇದೆ. ಆ ಥರ ನಮ್ಮ ಮೋದಿಯವರು ಕೆಲಸ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅದು ಜನಗಳು ಅರ್ಥ ಮಾಡ್ಕೊಳ್ಬೇಕು. ಸುಮ್ಮನೆ ಅದನ್ನು ಕಾಲಲ್ಲಿ ಒದೆಯೋದಲ್ಲ, ಕಣ್ಗೆ ಹೊತ್ಕೊಂಡು ನಾವು ಅದನ್ನು ಇದು ಮಾಡ್ಕೊಳ್ಬೇಕು. ರಾಮ ಮಂದಿರ ಒಂದು ಹಿಂದೂಗಳು ಎಷ್ಟೋ ಕಾಲದಿಂದ ಪಂಡಿತರು ಅಲ್ಲಿ ಇದ್ದು ಬಂದವರು ಅಲ್ಲಿ ನೆಲ್ಸಕ್ಕಾಗ್ದೇ ಅವ್ರು ಇವರು ಹಿಂಸೆ ತಡೀಲಾರ್ದೇನೆ ಅವರು ಈ ಕಡೆ ಬಂದ್ಬಿಟ್ರು. ಎಕ್ಸಾಂಪಲ್ ಅನಂತ್ನಾಗ್, ಅನಂತ್ನಾಗ್ ಅಂತಲೇ ಅಲ್ಲಿ ಇದಿದೆ, ಒಂದು ಡಿಸ್ಟ್ರಿಕ್ಟ್ ಇದೆ, ತಾಲೂಕು ಇರ್ಬೋದು, ಏನೋ ಇರ್ಬೋದು. ಆದರೆ ಅಲ್ಲಿಂದ ಬಂದಿದ್ರೆ ವಲಸೆ ಬಂದವರು ಇವರೆಲ್ಲ. ಅಲ್ಲಿ ಕಾಟ ತಡಿಲಾರ್ದೆ ಅವ್ರು ಇಲ್ಲಿ ಬಂದಿರೋದು. ಆಗ ಬಂದಿರೋದ್ರಿಂದ ಅವರು ಇಲ್ಲಿ ಬಂದು ಅವರ ತಾತನ ಕಾಲದಿಂದನೂ, ತಾತ ಮುತ್ತಾತನ ಕಾಲದಲ್ಲಿ ಇದ್ದವರು ಈಗ ಇಲ್ಲಿ ಕರ್ನಾಟಕಕ್ಕೆ ಬಂದು ನೆಲೆಸ್ತಾ ಇದ್ದಾರೆ. ಅವರು ಬಂದು ಈ ಉತ್ತರ ಕನ್ನಡದಲ್ಲಿ ಬಂದು ಶಿರ್ಸಿ ಆ ಕಡೆ ಎಲ್ಲ ಬಂದು ಏನೋ ಇದಾಗಿದೆ. ಆದಾಗೆ ಎಷ್ಟೋ ಜನ ಅದನ್ನ ಅಲ್ಲಿರೋ ಮುಸ್ಲಿಮ್ಸ್ ಕೂಡ ಒಂದು ರೀತಿಯಲ್ಲಿ ಮೋದಿಯವರ ಬಗ್ಗೆ ಪ್ರಶಂಸೆ ಮಾಡ್ತಾರೆ. ಓ, ತುಂಬ ಕೆಲಸ ಮಾಡಿದ್ದಾರೆ, ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದಿದ್ದಾರೆ ಅನ್ನೋದು ಒಬ್ಬರು ಇದ್ದಾರೆ, ಇನ್ನೊಬ್ರು ಅದು ಇರಲಿ ಅಂತ ಅನ್ನೋದಿದ್ದಾರೆ. ಆದರೆ ತಪ್ಪು. Article seventy three seventy that is ninety ಒನ್ನಲ್ಲಿ ಮುರಳಿ ಮನೋಹರ್ ಜೋಶಿ ಇದ್ದಾಗ ಅವರು ಅದನ್ನು ಪ್ರೊಟೆಸ್ಟ್ ಮಾಡಿದ್ರು. ಮತ್ತೆ ಅವರು ಇಲ್ಲಿ ಬಂದು ಯಾರು ನ್ಯಾಷನಲ್ ಫ್ಲಾಗ್ ಹಾರಿಸ್ತೀರ ನೋಡೋಣ, ನಮ್ಮ ನಾವು ಇದನ್ನು ಮಾಡ್ತೀವಿ. ನೈಂಟಿ ಒನ್ನಲ್ಲಿ ಏಕತಾ ಯಾತ್ರೆ ಅಂದ್ಬಿಟ್ಟು ಮಾಡಿಬಿಟ್ಟು ಅವರು ಮುರಳಿ ಮನೋಹರ್ ಜೋಶಿ ಅವತ್ತು ಅಧ್ಯಕ್ಷರಾಗಿದ್ದರು, ಬಿ ಜೆ ಪಿ ಅಧ್ಯಕ್ಷರಾಗಿದ್ದರು. ಅವತ್ತು ಇದು ಮಾಡಿದಾಗ ನಾವು ಇಲ್ಲಿಂದ ಕರ್ನಾಟಕದಿಂದ ನಾವು ವಲಸೆ ಹೋಗಿದ್ವಿ, ನಾವು ಇಲ್ಲ ಅಂತಲ್ಲ. ಆದರೆ ಅಲ್ಲಿ ಹೋಗಿ ಅಲ್ಲೆಲ್ಲ ನಾವು ಇದು ಮಾಡಿ ಕೊನೆಗೆ ಒಂದು ದಿವಸ ಅದನ್ನು ಫ್ಲ್ಯಾಗ್ ಆರಿಸೋವರೆಗೂ ನಾವು ಅಲ್ಲೇ ಇದ್ದು ಆಮೇಲೆ ಈ ಕಡೆ ಕರ್ನಾಟಕಕ್ಕೆ ಬಂದ್ವಿ.
ಭಯೋತ್ಪಾದನೆ ನಿರ್ಮೂಲನೆ ಹಾಗಾಗಿ ಬಿಜೆಪಿಗೆ ಜನ
ಖಂಡಿತ ಮೇಡಮ್ ಆಗಬೇಕು. ಯಾಕಂದರೆ ಇದೇ ಥರ ಹೋತು ಹೋಯ್ತು ಅಂದರೆ ಇಡೀ ಇಂಡಿಯಾನೇ ಆಕ್ರಮಿಸ್ಕೊಂಡ್ಬಿಟ್ರೆ ನಾವು ಎಲ್ಲಿ ಹೋಗೋದು? ನಾವು ಮುನ್- ಮುಂದಿನ ಜನ್ರೇಷನ್, ನಾವು ಮುಂದಿನ ಜನ್ರೇಷನ್ಗೆ ನಾವು ಉರ್ದು ಹೇಳ್ಕೊಡ್ಬೇಕಾ, ನಮ್ಮ ಸಂಸ್ಕೃತ ಹೇಳ್ಕೊಡ್ಬೇಕು, ನಮ್ಮ ಇದು ಏನಿದೆ ಅದು ಮಾಡ್ಕೋಬೇಕ, ಉರ್ದು ಹೇಳ್ಕೊಡ್ಬೇಕಾ ಇವ್ರಿಗೆ ಸೆಕೆಂಡ್ ಲ್ಯಾಂಗ್ವೇಜು? ಆ ಪರಿಸ್ಥಿತಿ ಬರೋದು ಬೇಡ. ಆ ಪರಿಸ್ಥಿತಿ ಬರೋಕ್ಕೆ ಮುಂಚೆನೇ ಇದು ಇದು ಮಾಡ್ತಾರೆ. ಇವತ್ತಿನ ಕಾಂಗ್ರೆಸ್ನವರು ಕೆಲವು ಬೇಕಾಗಿ ಗಲಾಟೆ, ಗೂಂಡಾಗಿರಿ ಗಲಾಟೆ ಎಲ್ಲ ಮಾಡ್ತಾರೆ. ಅವರು ಯಾರು ಮಾಡ್ದಂಗೆ ಮು ಕೋತಿ ಮೊಸರು ತಿಂದು ಮೇಕೆ ಬಾಯಿಗೆ ಒರೆಸುವಂಗೆ ಮಾಡ್ತಾ ಇದ್ದಾರೆ ಅವರು. ಅದು ತಪ್ಪು. ಅದು ಮಾಡೋದ್ರಿಂದ ಎಷ್ಟೇ ಇದಾದ್ರೂ ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ.
ಸರ್, ಹಾಗಾದ್ರೆ ಮೋದಿ ಮುಖ ನೋಡ್ಕೊಂಡು ವೋಟ್ ಮಾಡ್ತಾರೆ ಅನ್ನೋದಾದ್ರೆ ಲೋಕಸಭಾ ಆ, ಚುನಾವಣೆಯಲ್ಲಿ ನಾನ್ನೂರು ಮತದಿಂದ ಮೋದಿ ವಿನ್ ಆಗ್ತಾರೆ ಅಂತ ಎಲ್ಲ ಕಡೆ ಬರ್ತಾ ಇತ್ತು, ಆದ್ರೆ ಅದಾಗಿಲ್ಲ ಇವಾಗ.
ಹಾಂ,
ಹಾಗಾದ್ರೆ ಏನ್ ಸರ್?
ಅವರು ಮೋದಿಯವರು ಮಾಡಿರೋ ಮ- ಮುಂದಿನ ಬ ಇದನ್ನ ಜ- ಜನಕ್ಕೆ ಕಾರ್ಯಕ್ರಮ ಮಾಡಿರೋದು ಅದು ಎಲ್ಲರೂ ನಿಧಾನಕ್ಕೆ ನೋಡ್ತಾರೆ ವಿನ ಯಾರು ಏಕ್ದಮ್ ನೋಡೋಕ್ಕಾಗೋದಿಲ್ಲ. One by one, one one by one. ಯಾರು ಹುಟ್ಟಿದ ತಕ್ಷಣ ಅನ್ನ ತಿನ್ನೋಕ್ಕಾಗಲ್ಲ.
ಮೋದಿ ವಿನ್ ಆಗ್ತಾರೆ, ನಾನ್ನೂರು ನಾನ್ನೂರು ಮತದಿಂದ ಮೇಲ್ ಆ, ಮತಗಳು ಜಾಸ್ತಿನೇ ಬಂದು ವಿನ್ ಆಗ್ತಾರೆ ಅಂತ.
ವಿನ್ ಆಗ್ತಾರೆ ಮೇಡಮ್.
ಆದ್ರೆ ಬಟ್ ಅದು ಸುಳ್ಳಾಯ್ತು ಲೋಕಸಭಾ ಎಲೆಕ್ಷನ್ ಅಲ್ಲಿ.
ಆದರೆ ಅದು ಹೇಳೋಕ್ಕಾಗಲ್ಲ, ಕೆಲವು ಅದು ಏನು ಮಾಡೋಕ್ಕಾಗಲ್ಲ ಮೇಡಮ್. ಅದು ಇವತ್ತು ಹಿಂಗಿರುತ್ತೆ, ದೋಣಿ ಹಂಗೆ ಹೋಗುತ್ತೆ, ದೋಣಿ ಹೇಗೆ ಹೋಗುತ್ತೆ, ಆ ಥರ ಇದಾಗುತ್ತೆ ಮೇಡಮ್. ಆದರೆ ಇದು ಹೌದು ಮೇಡಮ್.
ಕಾಶ್ಮೀರದಾಗ ಬಿಜೆಪಿನೇ ಬರೋದು ಅಂತೀರ?
ಇನ್ನೂ ಒಂದು ಟರ್ಮು ನಮ್ಮ ಲೋಕಸಭಾ ಬರಬೇಕು ಅಂತಂದರೆ ನೆಕ್ಸ್ಟು ಅವರು ಇನ್ನೊಂದು ಟರ್ಮ್ ಬಂದುಬಿಟ್ರೆ ಅವಾಗ ಸ್ವಲ್ಪ ನಮ್ಮ ಹಿಂದೂ ಇದ್ರದ್ದು ಸ್ವಲ್ಪ ಒಂದು ಲೆವೆಲಲ್ಲಿ ಬರುತ್ತೆ ಅಂತ ನನ್ನ ಅಭಿಪ್ರಾಯ ಇದೆ. ಹಂಗೆ ಆದರೂ ಚಿಂತೆ ಇಲ್ಲ, ಯಾಕಂದರೆ ಮುಂದಿನ ಜನ್ರೇಷನ್ ನಾವು ಹೇಳ್ಕೊಡೋಕ್ಕಾಗಕ್ಕಿಲ್ಲ.
ಕಾಶ್ಮೀರ ಚುನಾವಣೆಯಲ್ಲಿ ಈ ಸರಿ ಯಾರು ವಿನ್ ಆಗ್ಬೋದು ಸರ್?
ಯಾಕೆ ಕಾಶ್ಮೀರದಲ್ಲಿ ಮೋದಿ ಬರಬೇಕು ಅಂತ ನಾವು ಹೇಳ್ತಾ ಇದ್ದೀವಿ ಅಂದರೆ, ಸುಮಾರು ವರ್ಷದಿಂದ ನೋಡಿದ್ದೀರಿ, ಐನೂರು ರೂಪಾಯಿ ಕೊಟ್ಟು ಕಲ್ಲೆಲ್ಲ ಓಡಿಸ್ತಾ ಇದ್ರು, ಜನ ನೆಮ್ಮದಿ ಇರೋಕ್ಕೆ ಆಗ್ತಾ ಇರಲಿಲ್ಲ. ಅಲ್ಲಿ ನಮ್ಮ ಹಿಂದೂಗಳನ್ನ ಮನೆಗಳನ್ನೆಲ್ಲ ಸಾಬ್ರುಗಳು ಓಡಿಸಿ ಆಚೆ ಕಳಿಸ್ತಾ ಇದ್ರು. ಒಂದು ವರ್ಷ ಗವರ್ನರ್ ಆಡಳಿತ ಬಂದ ಮೇಲೆ, ಮೋದಿ ಅಧಿಕಾರ ತಗೊಂಡ ಮೇಲೆ ತ್ರೀ ಸೆವೆಂಟಿ ಯಾವಾಗ ಕಿತ್ತಾಕಿದ್ರು, ಜನ ನೆಮ್ಮದಿ ಓಡಾಡ್ತಾ ಇದ್ದಾರೆ. ಈಗ ಅದೇ ವಾತಾವರಣ ಬರಬೇಕು ಅಂತ ಜನ ಬಯಸ್ತಾ ಇದ್ದಾರೆ. ಯಾಕೆ ಅಂದರೆ ಇವತ್ತಿನ ಕಾನ್ಸೆಪ್ಟು ನೆಮ್ಮದಿ ಇರಬೇಕು. ದುಡ್ಡು ಕೊಟ್ಟರೆ ಕಲ್ಲು ಹೊಡಿಸ್ತಾ ಇದ್ದಾರೆ, ಐನೂರು ರೂಪಾಯಿ ಕೊಟ್ಟು ಕಲ್ಲು ಹೊಡಿಸ್ತಾ ಇದ್ರು, ಅವರು ಓದಿಸ್ತಾ ಇರಲಿಲ್ಲ, ಬರೆಸ್ತಾ ಇರಲಿಲ್ಲ, ಮಾತೆತ್ತಿದ್ರೆ ಇದು ಮಾಡ್ತಾಯಿದ್ರು. ಈಗ ಮುಂಚೆಗಿಂತ ಭಯೋತ್ಪಾದನೆ ಕಮ್ಮಿ ಆಗ್ತಾ ಇದೆ. ಉಗ್ರಗಳು ಮುಂಚೆ ಹತ್ತು ಜನ ಇಪ್ಪತ್ತು ಜನ ಎಲ್ಲ ಮಾ ದಾಳಿ ಮಾಡ್ತಾಯಿದ್ರು, ಇವಾಗ ಎಲ್ಲೋ ಒಂದೊಂದು ಕಡೆ ಸಿಗ್ತಾ ಇದೆ. ಜನಕ್ಕೇನೆಂದರೆ ನೆಮ್ಮದಿ ವಾತಾವರಣ ಬೇಕು ಅಂತ ಬಯಸ್ತಾ ಇದ್ದಾರೆ. ಇಲ್ಲಿ ನೀವು ಹೇಳಿದ್ರೆ ಇನ್ನೂರ ನಲ್ವತ್ತು ಯಾಕೆ ಬರಲಿಲ್ಲ ಅಂತ ಕೇಳಿದ್ರಿ. ಗುಜರಾತಲ್ಲಿ ಯಾಕೆಂದರೆ ನಮ್ಮದು ಅಲಾಟ್ ಎಲೆಕ್ಷನ್ ಅನೌನ್ಸ್ ಮಾಡುವಾಗ ಒಂದು ಸ್ವಲ್ಪ ಎಡವಟ್ಟಾಯಿತು. ಹಾಗಾಗಿ ನಮ್ಮಲ್ಲಿ ಇನ್ನೂರ ನಲ್ವತ್ತೇ ಸೀಮಿತ ಆಯಿತು. ಇಲ್ಲ ಅಂದಿದ್ರೆ ಆ ಎಲೆಕ್ಷನಲ್ಲಿ ಸೀಟ್ ಕೊಡೋ ಹಂಚಿಕೆ ಕರೆಕ್ಟಾಗಿ ಇದ್ದಿದ್ರೆ ನಾವು ಮುನ್ನೂರು ದಾಟ್ತಾ ಇದ್ವಿ. ಈಗ ಏನಿಲ್ಲ, ಇಬ್ಬರು ಮೆಜಾರಿಟಿ ಕೊಟ್ಟಿರೋದ್ರಿಂದ ಕೆಲಸ ನಡೀತಾ ಇದೆ. ಮೊನ್ನೆನೂ ನೋಡಿ, ಒಂದು ಎಲೆಕ್ಷನ್ ಮಾಡಬೇಕು ಅಂತ ಇದರಲ್ಲಿ ತೀರ್ಮಾನ ಆಗಿದೆ. ಕಾಂಗ್ರೆಸ್ ಅವರು ಆಗಲೇ ಅದನ್ನು ವಿರೋಧ ಮಾಡ್ತಾ ಇದ್ದಾರೆ. ಯಾಕೆಂದರೆ ಎಲ್ಲ ಕಡೆ ಬೆ M P election, M L election ಮಾಡ್ತಾಯಿದ್ರೆ ಖರ್ಚು ವೆಚ್ಚ ಜಾಸ್ತಿ ಆಗುತ್ತೆ. ಒಂದೇ ಸಲ M P M L A election ಆದರೆ ಖರ್ಚೆಲ್ಲ ಉಳಿಯತ್ತೆ, ಜನನೂ ಕೆಲಸ ಒತ್ತಡ ಕಮ್ಮಿ ಆಗತ್ತೆ ಅಂತ ನಮ್ಮ ಅನಿಸಿಕೆ.
ಇವಾಗ ಆ, ಕಾಶ್ಮೀರದಲ್ಲಿ ಲೋಕಸಭಾ ಎಲೆಕ್ಷನ್ ನಡೀತಾ ಇದೆ.
ಹೌದು.
ಲ- ಯಾವ ಪಾರ್ಟಿ ಬರ್ಬೋದು ಅನ್ಸುತ್ತೆ ಸರ್ ನಿಮ್ಗೆ?
No doubt madam, B J P ಬಂದೇ ಬರ್ತದೆ, ಬಂದೇ ಬರ್ತದೆ.
ಬಿಜೆಪಿನೇ ಅಂತ ಯಾಕೆ ಸರ್ ಬಿಜೆಪಿನೇ ಬರುತ್ತೆ ಅಂತ ಇಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀರಾ?
ಬಿ ಜೆ ಪಿ ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ, ಯಾಕೆಂದರೆ ಲೀಡರ್ಶಿಪ್ ಚೆನ್ನಾಗಿದೆ, ಮೋದಿ ಅವ್ರದ್ದು ಲೀಡರ್ಶಿಪ್ ಚೆನ್ನಾಗಿದೆ, ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಅವ್ರದ್ದು ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಬಿ ಜೆ ಪಿ ಬಂದೇ ಬರ್ತದೆ. ಸೊ ಎಜುಕೇಟೆಡ್ಸ್ ಎಲ್ಲ ಯೋಚನೆ ಮಾಡಿ ಅವ್ರಿಗೆ ಬಿ ವೋಟ್ ಹಾಕ್ತಾರೆ.
ಬೇರೆ ಪಾರ್ಟಿಗಳು ಅಷ್ಟು ಕೆಲಸ ಮಾಡ್ತಾ ಇಲ್ಲ ಅಂತ ಇವ್ರಷ್ಟು ಮಾಡ್ತಾ ಇಲ್ಲ.
ಎಲ್ಲ ಮಾಡ್ತಾ ಇದ್ದಾರೆ ಕೆಲಸ, ಬಟ್ ಇವರಷ್ಟು ಮಾಡ್ತಾ ಇಲ್ಲ, ಇವರಷ್ಟು ಮಾಡ್ತಾ ಇಲ್ಲ.
ಬಾ ತ್ರೀ ಸೆವೆಂಟಿನ ಮೋದಿ ಸೆಕೆಂಡ್ ಸತಿ ವಿನ್ ಆದ್ಮೇಲೆ ಫುಲ್ ಕಂಪ್ಲೀಟ್ ಆಗಿ ರದ್ ಮಾ ಅರ್ಧ ಮಾಡಿದ್ದಾರೆ. ನಾನು ಈ ಸರಿ ವಿನ್ ಆದ್ರೆ ಬಿಜೆಪಿ ಬಂದ್ರೆ ಫುಲ್ ರದ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಆ್ಯಕ್ಚುಲಿ ಫುಲ್ ಮೆಜಾರಿಟಿ ಬಂದಿದ್ರೆ ಫುಲ್ ರದ್ದು ಮಾಡೋರು.
ಹಾ.
ಆದರೂ ಅವ್ರ ಮನಸ್ಸಲ್ಲಿದೆ ಮಾಡಬೇಕು ಅಂತೇಳಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ.
ಹ್ಮ್.
ಕಾಶ್ಮೀರದಲ್ಲಿ ತುಂಬಾ ಸಮಯದಿಂದ ಒಂದು ರೀತಿಯ ಒತ್ತಡದ ವಾತಾವರಣದಲ್ಲಿದ್ದು ಜನರಿಗೆ ಬದಲಾವಣೆ ಕಾಣ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಕಾಶ್ಮೀರದಲ್ಲಿ ಭಯ ಮುಕ್ತ ಪರಿಸ್ಥಿತಿ ಇದ್ದದ್ರಿಂದ ಬದಲಾವಣೆಗಳು ಖಂಡಿತ ಆಗ್ಬೋದು. ಬಿಜೆಪಿಯ ಚಾನ್ಸಸ್ಗಳು ಜಾಸ್ತಿ ಇದೆ. ಮತ್ತೆ ಮ ಮೋದಿ ಮತ್ತು ಹೌದು, ಬದಲಾವಣೆಗಳನ್ನು ಅನುಭವಿಸ್ತಾ ಇದ್ದಾರೆ, ಭಯದಿಂದ ಹೊರಗೆ ಬಂದಿದ್ದಾರೆ.
ಅಲ್ಲಿ ಜನತೆ ಏನ್ ಮೋದಿ ನೋಡಿ ಬಿಜೆಪಿಗೆ ವೋಟ್ ಹಾಕ್ತಾರೆ ಅಂತನಾ?
ಯಾವುದೇ ಜಾತಿ ಧರ್ಮಗಳು ಇಲ್ಲದೆ ಮುಕ್ತವಾಗಿ ವಾತಾವರಣ ಮಾಡೋದ್ರಿಂದ ಬದಲಾವಣೆಯನ್ನು ಅನುಭವಿಸಿದ್ದಾರೆ.
ಭಯೋತ್ಪಾದನೆ ನಿರ್ಮೂಲನೆಗಾಗಿ ಮೋದಿಗೆ ಓಟ ಅಂದ್ರೆ ಬಿಜೆಪಿಗೆ ಓಟ್ ಹಾಕ್ತಾರೆ.
ಒಟ್ಟು ಹಾಕ್ಬೋದು, ಖಂಡಿತ ಹಾಕ್ತಾರೆ.